ಪ್ರೀತಿ ಸ್ವರೂಪನಾದಂಥ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ವಂದನೆಗಳು. ಈ ವಿಡಿಯೋದಲ್ಲಿ ಪ್ರಾರ್ಥಿಸುವುದು ಹೇಗೆ ಎಂಬ ವಿಷಯದ ಅಡಿಯಲ್ಲಿ ಭಾಗ 5 ಮಧ್ಯಸ್ಥಿಕೆಯ ಪ್ರಾರ್ಥನೆ ಬಗ್ಗೆ ತಿಳಿಯಲಿದ್ದೇವೆ. ಸತ್ಯವೇದದಲ್ಲಿ ಯಾರಾದರೂ ಬೇರೆಯವರಿಗಾಗಿ ಪ್ರಾರ್ಥಿಸಿದ್ದಾರಾ ಎಂದು ಹುಡುಕುವಾಗ ಸಿಕ್ಕಿದ್ದು ನಮಗೆ ಮುಖ್ಯವಾಗಿ 4 ಜನರು. ಅವರು ಬೇರೆಯವರಿಗಾಗಿ ಪ್ರಾರ್ಥನೆ ಮಾಡಿದರು. ಯಾರು ಅಂತ ಕೇಳ್ತೀರಾ? ಅಬ್ರಹಾಮನು ಸೋದೋಮ್ ಪಟ್ಟಣದಲ್ಲಿದ್ದ ಲೋಟನಿಗಾಗಿ ದೇವರಲ್ಲಿ ಪ್ರಾರ್ಥಿಸಿದನು. ಮೋಶೆಯು ರೋಗದಲ್ಲಿ ಬಿದ್ದಿದ್ದ ತನ್ನ ಸಹೋದರಿ ಮಿರಿಯಾಮಳಿಗಾಗಿ ಪ್ರಾರ್ಥಿಸಿದನು. ಯೋಬನು ತನ್ನ ಸ್ನೇಹಿತರಿಗಾಗಿ ಪ್ರಾರ್ಥಿಸಿದನು. ಯೇಸು ಪೇತ್ರನಿಗಾಗಿ ಶೋಧನೆಯಲ್ಲಿ ಬೀಳದಂತೆ ಪ್ರಾರ್ಥಿಸಿದನು. ಇದನ್ನು ಓದಿದ ನಂತರ ನನ್ನ ಹೃದಯದಲ್ಲಿ ಅನೇಕ ಪ್ರಶ್ನೆಗಳು ಉದ್ಭವಿಸಿದವು. ನಾನು ನನ್ನ ಸಹೋದರನಿಗೆ ಪ್ರಾರ್ಥಿಸುತ್ತಿದ್ದೇನಾ? ಸಹೋದರಿಗಾಗಿ ಪ್ರಾರ್ಥಿಸುತ್ತೇನಾ? ನನ್ನ ಸ್ನೇಹಿತನಿಗಾಗಿ ಪ್ರಾರ್ಥಿಸುತ್ತೇನಾ? ನನ್ನ ಬಂಧುಗಳಿಗಾಗಿ ಪ್ರಾರ್ಥಿಸುತ್ತೇನಾ? ಅನೇಕ ಸಾವಿರ ಪ್ರಶ್ನೆಗಳು ನನಗೆ ಬಂದವು. ಒಂದು ವೇಳೆ ನನ್ನೊಡನೆ ಇರುವ ಸಹೋದರನು ಪಾಪಕ್ಕೆ ದಾಸನಾಗಿರಬಹುದು, ಹಣಕ್ಕೆ ದಾಸನಾಗಿರಬಹುದು, ವ್ಯಾಧಿಗಳಿಗೆ, ನಶೆ ಪದಾರ್ಥಗಳಿಗೆ ದಾಸರಾಗಿರಬಹುದು, ವಿಶ್ವಾಸ ಇಲ್ಲದೆ ಇರಬಹುದು, ಜೀವನದಲ್ಲಿ ಸಮಾಧಾನ ಇಲ್ಲದೆ ಇರಬಹುದು, ಪ್ರೀತಿ ಇಲ್ಲದವರಾಗಿರಬಹುದು. ಅಂಥವರಿಗೆಲ್ಲ ಪ್ರಾರ್ಥಿಸಬೇಕೆಂದು ನಾನಿಂದು ತೀರ್ಮಾನ ತೆಗೆದುಕೊಂಡಿದ್ದೇನೆ. ನೀವು ನನ್ನೊಡನೆ ಸೇರಿ ತೀರ್ಮಾನ ಮಾಡುತ್ತೀರಾ? ಆ ರೀತಿ ತೀರ್ಮಾನ ತಗೊಂಡು ಮತ್ತೊಬ್ಬರಿಗಾಗಿ ಪ್ರಾರ್ಥಿಸುವಾಗ ಅಬ್ರಹಾಮನಿಗೆ ಉತ್ತರ ಕೊಟ್ಟ ದೇವರು, ಮೋಶೆಗೆ ಉತ್ತರ ಕೊಟ್ಟ ದೇವರು ನಿಶ್ಚಯವಾಗಿ ನಿಮ್ಮ ಪ್ರಾರ್ಥನೆಗಳಿಗೂ ಉತ್ತರ ಕೊಟ್ಟು ಮತ್ತೊಬ್ಬರನ್ನು ಅವರ ದಾಸತ್ವದಿಂದ ಬಿಡಿಸುವನು. ಯೇಸು ಕ್ರಿಸ್ತರು ಬೇರೆಯವರಿಗಾಗಿ ಪ್ರಾರ್ಥಿಸಿದರು, ಅವರನ್ನ ಪ್ರೀತಿಸಿದರು. ಅನೇಕರಿಗಾಗಿ ಪ್ರಾರ್ಥಿಸುವ ಮನಸ್ಸು ಇದ್ದದ್ದರಿಂದ ತನ್ನ ಪ್ರಾಣವನ್ನೇ ಶಿಲುಬೆಯ ಮೇಲೆ ಯೇಸು ಧಾರೆ ಎರೆದು ಕೊಟ್ಟನು. ನಾನು ನೀನು ನಂಬಿಕೆಯಿಂದ ಬೇಸರಗೊಳ್ಳದೆ ಎಡಬಿಡದೆ ಪ್ರಾರ್ಥಿಸಬೇಕೆಂದು ದೇವರು ನಮಗೆ ಸೂಚಿಸುತ್ತಾನೆ. ಸ್ತ್ರೀಯರು ತಮ್ಮ ಗಂಡಂದರಿಗಾಗಿ ಕುಡುಕುತನ, ನಶೆಗೆ, ವ್ಯಭಿಚಾರಕ್ಕೆ ದಾಸರಾಗಿರುವಂತವರಿಗಾಗಿ ಕುಟುಂಬವನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥಿಸುವಾಗ ದೇವರು ಉತ್ತರಿಸುತ್ತಾನೆ. ಅಷ್ಟು ಮಾತ್ರ ಅಲ್ಲ, ಗಂಡಂದಿರು ಪುರುಷರು ಸಹ ತನ್ನ ಹೆಂಡತಿಗಾಗಿ ಅವರಿಗೆ ಸಹಾಯ ಮಾಡಿ ಅವರಿಗಾಗಿ ಪ್ರಾರ್ಥಿಸಿದರೆ ಖಂಡಿತವಾಗಿಯೂ ದೇವರು ಉತ್ತರ ಕೊಟ್ಟು ಒಂದು ಬಲವಾದಂಥ ಕಾರ್ಯಗಳನ್ನ ದೇವರು ಮಾಡುವಂಥದ್ದನ್ನ ನಾವು ನೋಡುತ್ತೇವೆ. ನಾವು ಹೆಚ್ಚಾಗಿ ನಮ್ಮ ಸ್ವಂತ ಕಾರ್ಯಗಳನ್ನ ನಾವು ಹೆಚ್ಚು ಆಶಿಸದೆ ನಿಸ್ವಾರ್ಥದಿಂದ ಬೇರೆಯವರು ನಮಗೆ ಏನೇ ಮಾಡಿದ್ದರೂ ಹೇಗೆ ಹೇಳಿದ್ದರೂ ಅವರಿಗಾಗಿ ಪ್ರಾರ್ಥಿಸುವಂತೆ ಸತ್ಯವೇದ ನಮಗೆ ಕಲಿಸುತ್ತದೆ. ಪ್ರಿಯರೇ, ಸತ್ಯವೇದವು ಮಧ್ಯಸ್ಥಿಕೆಯ ಪ್ರಾರ್ಥನೆಯ ಪ್ರೀತಿಯ ಪುಸ್ತಕವಾಗಿದೆ. ಅಬ್ರಹಾಮನು ತನ್ನನ್ನು ತಿರಸ್ಕರಿಸಿ ಉತ್ತಮವಾದಂಥದನ್ನು ಆರಿಸಿಕೊಂಡ ಲೋಟನಿಗಾಗಿಯೇ ಪ್ರಾರ್ಥಿಸಿದನು. ಮೋಶೆ ತನ್ನ ವಿರುದ್ಧವಾಗಿಯೇ ಮಾತಾಡಿದ ಮಿರಿಯಾಮಳಿಗಾಗಿ ಪ್ರಾರ್ಥಿಸಿದನು. ಯೋಬನು ಕಷ್ಟಕಾಲದಲ್ಲಿ ಕೈಬಿಟ್ಟು ಹೋದ ಸ್ನೇಹಿತರಿಗಾಗಿ ಪ್ರಾರ್ಥಿಸಿದನು. ಯೇಸು ಸ್ವಾಮಿಯು ಸಹ ತನ್ನ ಯಾತನೆಯನ್ನು ಅರ್ಥ ಮಾಡಿಕೊಳ್ಳದೇ ಇದ್ದ ಪೇತ್ರನಿಗಾಗಿ ದೇವರಲ್ಲಿ ಪ್ರಾರ್ಥಿಸಿದನು. ಅಬ್ರಹಾಮನಿಗೂ ಮೋಶೆಗೂ ಉತ್ತರ ಕೊಟ್ಟ ದೇವರು ನಿಶ್ಚಯವಾಗಿಯೂ ನಮಗೂ ಸಹ ನಾವು ರೋಗದಲ್ಲಿದ್ದರೂ, ಹಣ ಸಮಸ್ಯೆಯಲ್ಲಿದ್ದರೂ, ನಶೆ, ಕುಡಿತ, ಅವಿಶ್ವಾಸ, ಬೇರೆ ಎಲ್ಲ ರೀತಿಯಾದಂಥ ವಿಷಯಗಳಿರುವಾಗಲೂ ನಾವು ಸಹೋದರ ಸಹೋದರಿಗಾಗಿ, ಸ್ನೇಹಿತರಿಗಾಗಿ, ಬಂಧುಗಳಿಗಾಗಿ, ಅವರ ಪರಿಸ್ಥಿತಿಗಳಿಗಾಗಿ ದೇವರಲ್ಲಿ ನಾವು ಬೇಡುವಾಗ ಅವರಿಗೂ ಉತ್ತರ ಕೊಟ್ಟು ದೇವರು ನಾವು ಅವರಿಗೆಲ್ಲ ಪ್ರಾರ್ಥನೆ ಮಾಡಿದ್ದಕ್ಕಾಗಿ ತಕ್ಕಂತೆ ದೇವರು ಸಹ ನಮಗೂ ಸಹ ಉತ್ತರ ಕೊಡುವಂತವನಾಗಿದ್ದಾನೆ. ಲೋಕರಕ್ಷಕನಾದ ಯೇಸು ನಮ್ಮ ಪ್ರಾರ್ಥನೆ ಕೇಳಲು ಕಾಯುತ್ತಿರುತ್ತಾನೆ ಪ್ರಿಯರೇ. ಆದುದರಿಂದ ಲೋಕವನ್ನೇ ಆತನು ಪ್ರೀತಿಸಿ ಮಧ್ಯಸ್ಥಿಕೆ ವಹಿಸಿದ ಹಾಗೆ ನಾವು ಲೋಕದಲ್ಲಿರುವಂಥವರಿಗಾಗಿ, ಕನಿಷ್ಠ ಪಕ್ಷ ನಮಗೆ ತಿಳಿದಿರುವಂಥ ನಮ್ಮವರಿಗಾಗಿ, ನಮ್ಮ ಸುತ್ತಲೂ ಇರುವಂಥವರಿಗಾಗಿ, ಸಭೆಯವರಿಗಾಗಿ, ವಿಶ್ವಾಸಿಗಳಿಗಾಗಿ ಶಿಲುಬೆಯ ಹತ್ತಿರ ಬಂದು ನಾವು ಮಧ್ಯಸ್ಥಿಕೆ ವಹಿಸುವಾಗ ದೇವರು ಖಂಡಿತ ನಮ್ಮ ಪ್ರಾರ್ಥನೆಯನ್ನ ಕೇಳುವನು. ಈ ರೀತಿ ಪ್ರಾರ್ಥಿಸಿ ಲೋಕವನ್ನ ಶಿಲುಬೆಯೆಡೆಗೆ ನಡೆಸಿ ಪರಲೋಕ ಪ್ರಭೆಯನ್ನು ಭೂಮಿಗೆ ಬರುವಂತೆ ದೇವರಿಗೂ ಮನುಷ್ಯರಿಗೂ ಮಧ್ಯಸ್ಥಿಕೆ ವಹಿಸಿ ನಾವು ಮಧ್ಯಸ್ಥಿಕೆ ಪ್ರಾರ್ಥನೆಯನ್ನ ಮಾಡುವಂತವರಾಗಿರೋಣ. ಆ ರೀತಿಯಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ನಿನಗೂ ನನಗೂ ನಮ್ಮೆಲ್ಲರಿಗೂ ಸಹಾಯ ಮಾಡಬೇಕೆಂಬುದಾಗಿ ನಾನು ಬೇಡಿಕೊಳ್ಳುತ್ತೇನೆ. ಕರ್ತನಲ್ಲಿ ಪ್ರಿಯರೇ, ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆ ನಾನು ವಂದನೆ ಸಲ್ಲಿಸುತ್ತೇನೆ. ಲೋಕರಕ್ಷಕನಾದ ಯೇಸು ಕ್ರಿಸ್ತನು ನಿಮ್ಮನ್ನು ಅನುಗ್ರಹಿಸಲಿ. ದಯಮಾಡಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾದಂಥ ಇನ್ನೂ ಅನೇಕ ವಿಡಿಯೋಗಳನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತದೆ. ಆಮೇನ್.